ಗೊತ್ತಿಲ್ಲದ ವಿಷಯ, ಗೊತ್ತಿಲ್ಲದ ವಸ್ತುವಿನ ಕುರಿತಾಗಿ ವಾದ ಮಾಡಬಾರ್ದು.
ನನಗೆ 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 ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಏನು ಗೊತ್ತಿಲ್ಲ? ಅದೇ
ಈ ಗೆಜ್ಜೆ, ನಾಗವಲ್ಲಿ ಗೆಜ್ಜೆ, ನಾಗವಲ್ಲಿ ಗೆಜ್ಜೆ.
ಅದೇ ಅದೇ ಸಂತೋಷವಾಯ್ತಾ?
ವಿಜಯ, ಇನ್ನೊಂದು ವಿಷಯ ಹೇಳ್ಬೇಕು ಅಂತಿದ್ದೆ ನಾನು.
ಓ, ಏನದು?
ಮದುವೆ ಬಂತಲ್ಲ ನಮ್ಮ ಮನೆಯಲ್ಲಿ, ಅದಕ್ಕಾಗಿ ಒಡವೆಗಳನ್ನೆಲ್ಲ ಖರೀದಿಸ್ಬೇಕಲ್ಲ.
ಹೌದು ಹೌದು ಹೌದು.
ನಾಳೆ ಶುಕ್ರವಾರ, ಶುಭದ ದಿವಸ,
ಹಾ, ಹೋಗ್ಬೇಕಾದವ್ರು ಯಾರು?
ಹೋಗ್ಬೇಕಾದ.
ಮನೆಯ ಯಜಮಾನಿ ನೀನು.
ಹೌದು,
ಹಾ, ಹೋಗು, ನಿನ್ನ ಗಂಡನೊಟ್ಟಿಗೆ ಹೋಗು.
ಅವರಿಗೆ ಬೇರೆ ಕೆಲಸ ಇದೆ ಅಂತೆ, ಹಾಗಾಗಿ
ಹಾ, ಬೇರೆ ಯಾರನ್ನಾದ್ರೂ ಹೆಣ್ಮಕ್ಳನ್ನು ಕರ್ಕೊಂಡು ಹೋಗು.
ಅಯ್ಯೋ ಹೆಣ್ಮಕ್ಳೆಲ್ಲ ಕರ್ಕೊಂಡು ಹೋದ್ರೆ ಅಪಾಯ ಅಲ್ವಾ, ತರುವುದು ಒಡೆ ಅಲ್ವಾ.
ಆಯ್ಕೆ ಹಾ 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 ಹಾ, ನಾನ ಹೋಗೋಣ, ಯಾವತ್ತಾದ್ರೂ ಒಂದಿನ ಹೋಗೋಣ.
ಹಾಗಾಗಿ ನನ್ನ ಜೊತೆಗೆ ನೀ ಬರ್ತೀಯಾ? ಹೌದು. ಯಾವತ್ತೂ ಅಲ್ಲ, ನಾಳೆ.
ಹಾ, ನಾಳೆ ಯಾಕೆ?
ನಾಳೆ ದುರ್ಗಾಷ್ಟಮಿ ಅಲ್ವಾ, ಶುಕ್ರವಾರ ದುರ್ಗಾಷ್ಟಮಿ, ನಾಳೆ ದಿವಸವೇ ಹೋಗೋಣ.
ನಾಳೆ ದುರ್ಗಾಷ್ಟಮಿ, ಬೇರೆ ಶುಕ್ರವಾರ. ಹಾ, ಆಯ್ತು, ಬರ್ತೇನೆ.
ಬರ್ತೀಯಾ?
ಹಾ,
ನಾಳೆ ಮರಿಬಾರ್ದು, ನಾಳೆ ನಾಳೆ ಮರಿಬಾರ್ದು.
ಬರ್ತೇನೆ. ದುರ್ಗಾಷ್ಟಮಿ ಶುಕ್ರವಾರ ಬೇರೆ, ನೋಡೋಣ. ದುರ್ಗಾಷ್ಟಮಿಗೆ ನಾನ ನೀನ
ಶ್ರೀಕಾಂತ, ಇದು ಇಂದೇ ಅಲ್ವಾ ನಿಶ್ಚಿತಾರ್ಥ?
ಹಾ, ಹೌದು,
ನಮ್ಮ ಬಂಧು ಬಾಂಧವರೆಲ್ಲ ಬಂದು ಸೇರಿದ್ದಾರೆ.
ಹಾ,
ಇವರ ಸಮ್ಮುಖದಲ್ಲಿ ಒಳ್ಳೆ ರೀತಿಯಲ್ಲಿ ನಿಶ್ಚಿತಾರ್ಥ ಆಗ್ಬೇಕು ಅಲ್ವಾ?
ಖಂಡಿತ, ಹೌದೌದು, ಹಾ, ಸರಿ, ಆಗಲ್ಲ.
ಮತ್ತೆ ಊಟದ ವ್ಯವಸ್ಥೆ ಎಲ್ಲ ಆ ಕಡೆ, ಅವರೆಲ್ಲ ಸೇರಿದ್ದಾರೆ. ನಾವೆಲ್ಲ ಸೇರೋಣ ಅಲ್ಲಿಗೆ ಹೋಗಿ. ಹಾ,
ಹೆಂಡತಿಯ ಮೇಲೆ ಕೈ ಮಾಡುವುದಕ್ಕೆ ಮುಂದಾಗ್ತಾ ಇದ್ದಲ್ಲ.
ನಿರಪರಾಧಿಯು ನಾನು ಹರನಾಣೆದಿಟವು ಅರಿಯದಾಗಿ ಏನೋ ಏನೊಂದ ಕರೆದು ಮಾಡಿ ನಿಂತಾನು ಬಿಗಿದಪ್ಪಿದಳು ಎನ್ನ ಬೆರಗಾದೆ ದಯ್ಯೋ ಮನ್ನಿಪುದು.
ಏನ್ ಮಾಡಿ ಸತ್ಯ ನಾನು ಅಪರಾಧಿ ಅಲ್ಲ, ನಿಶ್ಚಿತಾರ್ಥ
ಹೆಂಡತಿಯ ಮೇಲೆ ಕೈ ಮಾಡುವಷ್ಟು ಧೈರ್ಯವ ನಿನಗೆ?
ಅವಳಾಗಿ ಬಂದು ಒಪ್ಪಿದ್ದು, ಅವಳಾಗಿ
ಯಾಕೆ ಅವನ ಮೇಲೆ ದೊಡುತ್ತಾ ಇದ್ದಿ?
ಅವ ಅಪರಾಧಿ.
ಅಪರಾಧಿ ಅವನಲ್ಲ, ತಪ್ಪಿತಸ್ಥಳು ನಿನ್ನ ಹೆಂಡತಿ.
ಮಿತ್ರ ಮಿತ್ರದ್ರೋಹಿಗಳು ಮನುಷ್ಯನಿಲ್ಲದಿ ಪುರಸ್ಕಾರ ಮಿತ್ರ ದ್ರೋಹಿ
ಏನು ನನ್ನ ಹೆಂಡತಿ ಅಪರಾಧಿ ಎನ್ನುವ ಹಾಗೆ ಬಿಂಬಿಸ್ತಾ ಇದೀಯ?
ಕೇಳದೆ ಅವನ ಮಾತನ್ನ.
ಮಿತ್ರ ದ್ರೋಹಿ ನೀನು.
ಸತ್ಯವು ಕಹಿಯಾಗಿರ್ತದೆ.
ಏಯ್ ನೋಡು, ಎಲ್ಲೋ ನಿನ್ನಿಂದ ಉಪಕಾರವಾದೀತು ಎನ್ನುವ ಕಾರಣಕ್ಕಾಗಿ ಇಲ್ಲಿಯವರೆಗೆ ಕರೆಸಿಕೊಂಡದ್ದೇ ಬಿಟ್ರೆ ನನಗೇ ಮೋಸ ಮಾಡುವುದಕ್ಕೆ,
ಹಾ,
ಹಾ, ಮತ್ತ ಇರಕೂಡ್ದು ಹೊರ
ದ್ರೋಹ ಎಸಗುವುದಕ್ಕೆ ಮುಂದಾಗ್ತಾ ಇದೀಯ. ಒಂದು ಕ್ಷಣ ನೀನು ಇರ್ಲಿ ಹೋಗೋ.
2 ದಿನ ಕಳೀಲಿ, ಆಮೇಲೆ ಹೋಗಿ.
ಇವನನ್ನು ಮೊದಲು ಹೊರ ಹಾಕು,
ಎರಡು ದಿವಸ ಅಲ್ಲ, ಒಂದು ಕ್ಷಣವೂ.
ಎರಡೇ ಎರಡು ದಿನ.
ಬಿಡಬೇಡ.
ಏನು ಮಾಡ್ತಾ ಇದ್ದೀರಿ ನೀವು? ಯಾರನ್ನ ಹೊರದೂಡುವುದಕ್ಕೆ ಮುಂದಾಗ್ತಾ ಇದ್ದೀರಿ? ಸಾಕೇತ, ನಿನ್ನ ಅಳಿಯನಂತೂ ಎಳೆಯವ, ನಿನಗಾದ್ರೂ ಗೊತ್ತಾಗಬೇಡುವ?
ಸ್ವಾಮಿ, ಹಾ, ಏನು?
ಇವರು ಎಂಥವ್ರು ನಿಮಗೆ ಏನು ಗೊತ್ತುಂಟು? ಎಂಥ ವ್ಯಕ್ತಿತ್ವ ಇವರು.
ಮೇಘ ಮುಸುಕಿರುವ ಮಾರ್ತಾಂಡನಾಗಿಯ ಇವನ, ಮೇಘ ಮುಸುಕಿರುವ ಮಾರ್ತಾಂಡನಾಗಿರೋ ಇವನ, ಹೀಗಳೆಯದಿರಿ ಇಂದು ಬರಿದೇ.
ನೀವು
ತ್ಯಾಗ ಮೂರುತಿ ಇವನ ಅರಿಯದಾದಿರಿ ನೀವು, ತ್ಯಾಗ ಮೂರುತಿ ಇವನ ಅರಿಯದಾದಿರಿ ನೀವು, ಹೀಗೆ ನುತ ಅನುದಿನನು ಹದನ. ಆ.
ಏನು ಅಂತ ಹೇಳಲಿ ಇವರ ಬಗ್ಗೆ? ಹೇಳಲಿಕ್ಕೆ ಹೊರಟ್ರೆ ಅವರನ್ನ ಹೊಗಳುವುದಕ್ಕೆ ಪದಗಳು ಸಾಕಾಗದೆ ಹೋಯಿತು.
ಓಹೋ,
ಅಲ್ಲದೆ ಹೋದ್ರೆ ಅವರು ಮಿತ್ರದ್ರೋಹಿಗಳು. ಅವರು ನಿಮಗೆ ಕೆಟ್ಟದನ್ನು ಮಾಡ್ಲಿಕ್ಕೆ ಹೊರಟದ್ದು, ಹೆಣ್ಣಿನ ಮೇಲೆ ಅವರು ಆರೋಪನೆ ಹೊರಿಸಲಿಕ್ಕೆ ಹೊರಟದ್ದು. ನಿಜವಾಗಿ ಈ ಮನೆಯಲ್ಲಿ ನಾನಿರುವುದಲ್ಲ,
ಹಾ,
ಅವರಿರದೇ ಹೋದ್ರೆ ಈ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಸಾಧ್ಯ ಇಲ್ಲ.
ಅಯ್ಯೋ, ಅಪರಾಧವಾಗೋಯ್ತು ಸ್ವಾಮಿ, ಅಪರಾಧವಾಗೋಯ್ತು.
ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದೇನೆ ಅಂತ ತಿಳಿಯಬೇಡಿ.
ಸರಿ, ಹಾ,
ಯಾಕೆ ಅಂದು ನಾ ಬಂದಾಗ ಯಾರು ಅಂತ ಕೇಳಿದಾಗ ವಿಜಯವರ್ಮರು, ಮನೋಶಾಸ್ತ್ರಜ್ಞರು, ನಿನ್ನ ಅಳಿಯನ ಸ್ನೇಹಿತ ಅಂತ ಪರಿಚಯಿಸಿದೆ ನೀವು.
ಹ್ಞೂ, ಹಾಂ, ಹೌದು, ನಾನೇ ಹೇಳಿದೆ. ಹೌದು ಸ್ವಾಮಿ.
ನಾನು ಒಮ್ಮೆ ಯೋಚಿಸಿದ್ದು ಹೌದು.
ಹಾಂ,
ಆಮೇಲೆ ನೆನಪಾಯ್ತು ಇವರು ಯಾರು ಎಂಬುದಾಗಿ ಸರಿಯಾಗಿ ಅರಿತುಕೊಂಡವ ಈ ಸದ್ಯಕ್ಕೆ ನಾನೊಬ್ಬ ಈ ಮನೆಯಲ್ಲಿ.
ಹೌದೇ?
ಯಾಕೆ ನಿಮ್ಮ ಬುದ್ಧಿಗೆಲ್ಲ ಎಲ್ಲಿಯ ಮಂಕೆರಚಿದ್ದಾರೆ ಯಾರು ಗೊತ್ತಿಲ್ಲ.
ಹ್ಞೂ, ಹಾಂ ಹಾಂ
ಅಲ್ಲದೆ ಹೋದ್ರೆ ಹಿತ್ತಲ ಗಿಡ ಮದ್ದಲ್ಲ ಅನ್ನುವುದನ್ನು ನೀವು ನಿರೂಪಿಸ್ತಾ ಇದ್ದೀರಿ ಹೊತ್ತಿಗೆ.
ಹಾಂ ಹಾಂ,
ಹಾಗಾದ್ರೆ ಹಿತ್ತಲ ಗಿಡ ಮದ್ದಲ್ವೋ?
ಹ್ಞೂ, ಹೌದು,
ಅದು ಮದ್ದೇ. ಪ್ರಪಂಚದಲ್ಲಿ ತುಳಸಿ ಗಿಡ ಮನೆಯ ಅಂಗಳದಲ್ಲೂ ಮನೆ ಸುತ್ತಲೂ ಬೆಳೆಯುತ್ತದೆ.
ಹ್ಞೂ
ಆದ್ರೆ ಅದನ್ನು ಔಷಧ ಅಂತ ಯಾರೂ ಬಳಸುವುದಿಲ್ಲ.
ಹ್ಞೂ
ಹೊರಗಡೆ ಹುಡುಕ್ತಾರೆ ಔಷಧವನ್ನು.
ಹ್ಞೂ
ನಿಜವಾಗಿ ಔಷಧ ಆದ ಕಾರಣಕ್ಕಾಗಿ ಅದನ್ನು ಮನೆಯ ಅಂಗಳದಲ್ಲೂ ಮನೆ ಸುತ್ತಲೂ ಬೆಳೆಸುವುದು. ಯಾಕೆ?
ಹ್ಞೂ
ಮನುಷ್ಯನಿಗೆ ಬೇಕಾದಂತಹ ಶುದ್ಧ ಪ್ರಾಣವಾಯುವನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆ ಮಾಡುವುದು ತುಳಸಿ.
ಹ್ಞೂ ಹ್ಞೂ ಹ್ಞೂ,
ಇವರು ನಿಮಗೆ ಪ್ರಾಣವಾಯುವಿಗೆ ಸಮನಾದವರು.
ಹಾಂ,
ಇಲ್ಲದೆ ಹೋಗಿದ್ರೆ ಎಷ್ಟು ಹೊತ್ತಿಗೆ ಈ ಮನೆ ಮಸಣ ಆಗುತ್ತಿತ್ತು.
ಹಾ. ಅಯ್ಯೋ,
ಯಾಕೆ ಹೇಳ್ತೇನೆ,
ಯಾಕೆ?
ವೈದಿಕ ಕ್ರಿಯೆಗಳನ್ನು ನಡೆಸಿ ಭೂತ ಪ್ರೇತಗಳನ್ನು ದುಷ್ಟಶಕ್ತಿಗಳನ್ನು ಉಚ್ಚಾಟಿಸುವವರು ನಾವು.
ಹಾ.
ಹಾಗಂತ ಅದು ಕೇವಲ ಮಂತ್ರಗಳ ಪ್ರಭಾವ ಅಲ್ಲವೇ ಅಲ್ಲ, ಅದು ವಿಜ್ಞಾನವೇ, ಅದು ಮನಃಶಾಸ್ತ್ರವೇ.
ಹ್ಮ್. ಆ. ಹ್ಮ್. ಹ್ಮ್.
ಯಾವುದೇ ಹೋಮ ಹವನಗಳನ್ನು ಮಾಡಿದರೂ ಕೂಡ ಇಂತಿಂತಹ ಪೂಜೆಗಳಿಗೆ, ಇಂತಿಂತಹ ಹವನಕ್ಕೆ ಇಂಥದ್ದೇ ಸಸ್ಯ ಆಗಬೇಕು, ಇಂಥದ್ದೇ ಬಿಲ್ಲಪತ್ರೆ ಆಗಬೇಕು ಅಂತ ಯಾಕೆ ಹೇಳ್ತೇವೆ?
ಹ್ಮ್. ಹ್ಮ್.
ಆ ಸಸ್ಯದಲ್ಲಿರುವಂತಹ ಗುಣ ಅದು ಅಗ್ನಿಯಲ್ಲಿ ದಹಿಸಿ ಪ್ರಕೃತಿಯಲ್ಲಿ ಸೇರಿ ಮನುಷ್ಯರ ಮನಸ್ಸನ್ನು ಬದಲಾಯಿಸ್ತದೆ, ಮನುಷ್ಯನ ದೇಹದ ಮೇಲೆ ಪರಿಣಾಮವನ್ನು ಕೊಡ್ತದೆ.
ಹ್ಮ್. ಹಾ.
ಆ ಕಾರಣಕ್ಕಾಗಿ ಹಾಗೆ ನೋಡಿದರೆ ಎಲ್ಲ ವೈದಿಕ ಕ್ರಿಯೆಗಳು ಕೂಡ ಮನಃಶಾಸ್ತ್ರವೇ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕೆ? ಏನೇ ಸಂಕಷ್ಟ ಇದ್ದರೂ ಆ ಮಗನೇ ನೀನು ಚೆನ್ನಾಗಿರು, ನಿನ್ನ ಕಷ್ಟಗಳು ಪರಿಹಾರ ಆಗಲಿ ಅಂತ ಗುರುಗಳು ಹಿರಿಯರು ಆಶೀರ್ವದಿಸಿದ ಕ್ಷಣದಲ್ಲಿ ಮನಸ್ಸಿಗೆ ಯಾಕೆ ನೆಮ್ಮದಿ ಸಿಗಬೇಕು?
ಆ. ಹ್ಮ್. ಹಾ.
ಆ ಮನಸ್ಸಿಗೊಂದು ಧೈರ್ಯ, ನಮಗೆ ಬೆಂಬಲವಾಗಿ ಒಬ್ಬರಿದ್ದಾರೆ, ನಮ್ಮನ್ನು ರಕ್ಷಿಸುವವರಿದ್ದಾರೆ, ಆ ಭಾವನೆಯನ್ನು ತರುವಂತಹ ಪೂಜೆ ಪುನಸ್ಕಾರಾದಿಗಳು.
ಹೌದು. ಹ್ಮ್. ಹಾ.
ಹಾಗಿದ್ದು ನಮ್ಮ ಪೂಜೆ ಪುನಸ್ಕಾರಾದಿಗಳು ಆಚರಣೆಗಳಲ್ಲಿರುವಂತಹ ವೈಜ್ಞಾನಿಕ ಅಂಶದ ಜೊತೆಗೆ ಮನಃಶಾಸ್ತ್ರದ ಮೇಲೆ ಅದು ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಕೊಡ್ತದೆ ಅನ್ನುವುದನ್ನು ತರ್ಕಿಸಲಿಕ್ಕೆ ಹೊರಟವನು ನಾನು.
ಹ್ಮ್. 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 ಓಹೋ.
ಎಲ್ಲೆಲ್ಲಿ ಎಲ್ಲ ಓಡಾಡಿದೆ, ಯಾರ್ಯಾರಲ್ಲಿ ಕೇಳಿದೆ, ಕೆಲವು ಪ್ರಶ್ನೆಗಳಿಗೆ ಉತ್ತರವೇ ಸಿಗಲಿಲ್ಲ.
ಹಾ. ಹ್ಮ್. ಹಾ.
ಹಾಗೆ ನನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುತ್ತಾ ನಾನು ಬಂದದ್ದು ತಕ್ಷಶಿಲೆಗೆ.
ಓಹೋ.
ಅಲ್ಲಿಯ ಗ್ರಂಥಾಲಯದಲ್ಲಿ ಸಾವಿರ ಸಾವಿರ ಹೊತ್ತಿಗೆಗಳನ್ನು ಹುಡುಕಿದರು, ಉತ್ತರ ಸಿಗದಿದ್ದ ಕಾಲಕ್ಕೆ ನಿರಾಶನಾಗಿದ್ದ ನನಗೆ ಕೊನೆಯಲ್ಲಿ ಒಂದು ಹೊತ್ತಿಗೆ ಸಿಕ್ಕಿತು.
ಹ್ಮ್. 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 ಹ್ಮ್.
ವಿಶೇಷವಾದ್ದು ಅಂತ ಗ್ರಂಥಾಲಯ ಪಾಲಕರು ಕೊಟ್ಟದ್ದು.
ಹಾ.
ನೋಡಿದೆ,
ಹಾ.
ಆ ಹೊತ್ತಿಗೆಯನ್ನು ಅರ್ಥೈಸಿಕೊಳ್ಳುವುದಕ್ಕೆ ಜ್ಞಾನಿಗಳು ಬೇಕಾಗಿಲ್ಲ, ಲೋಕದ ಸಾಮಾನ್ಯ ಜನರಿಗೂ ಅರ್ಥ ಆಗುವ ಹಾಗೆ ಮನಃಶಾಸ್ತ್ರದ ಹಲವು ಜಟಿಲ ಪ್ರಶ್ನೆಗಳಿಗೆ ಉತ್ತರ ಅದರಲ್ಲಿ.
ಹ್ಮ್. ಹಾ.
ಹಾಗಾದ್ರೆ ಅಂತಹ
ಹಾ.
ಸಾಮಾನ್ಯರಲ್ಲಿ ಸಾಮಾನ್ಯರಿಗೂ ಅರ್ಥವಾಗುವ ಹಾಗೆ ಸಮಸ್ಯೆಗಳ ಪರಿಹಾರವನ್ನು ಸೂಚಿಸಬಲ್ಲವರು ಯಾರು, ಬರೆದವರು ಯಾರು ಅಂತ ನಾನು ತೆಗೆದು ನೋಡಿದರೆ ಯಾರ್ಯಾರು ಅಲ್ಲ ಸಾಕೇತ, ಇದೇ ವಿಜಯವರ್ಮ.
ಹ್ಮ್. ನೋಡಿದ್ರೆ ಯಾರು ಸ್ವಾಮಿ? ವಿಜಯವರ್ಮ.
ಹೌದು,
ಹಾ ಹಾ.
ಅಂದೇ ಯೋಚಿಸಿದ್ದೆ, ಇಂತಹ ಶ್ರೇಷ್ಠರನ್ನ ಭೇಟಿಯಾದರೆ ಆಗಬೇಕು ಬದುಕಿನಲ್ಲಿ ಅಂತ.
ಹ್ಮ್. ಪುಣ್ಯಾತ್ಮರೇ ಹೌದು.
ಆದ್ರೆ ಈ ಸಂದರ್ಭಕ್ಕೆ ಅವಕಾಶ ಸಿಕ್ಕಿದ್ದು ಹೌದು.
ಹಾ.
ಹಾಗಾಗಿ ಸಮಸ್ಯೆಗೆ ಪರಿಹಾರವನ್ನು ನಾವೊಬ್ಬನೇ ಕಂಡುಕೊಳ್ಳುವುದಲ್ಲ ಅಂತ ಯೋಚಿಸಿ ಮನೆಗೆ ಬಂದ ಕೆಲ ದಿವಸಗಳಲ್ಲಿ ಅವರನ್ನು ಕೆಲ ಬಾರಿ ಸಂಧಿಸಿದ್ದೇನೆ.
ಹ್ಮ್. ಹ್ಮ್.
ನಿಮಗೆ ಯಾರಿಗೂ ಗೊತ್ತಾಗಲಿಲ್ಲ.
ಹ್ಮ್. ಹ್ಮ್.
ನಿಜವಾಗಿ ಈ ಹೊತ್ತಿಗೂ ಎಂತಹ ತ್ಯಾಗವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ ಅವರು ಅನ್ನುವುದು ನಿಮಗೇನು
ಹಾ. ಹ್ಮ್.
ಅದೆಲ್ಲ ಯಾಕೆ ಬೇಕು?
ಗೊತ್ತುಂಟು?
ವಿಜಯವರ್ಮರೇ, ಕೆಲವೊಂದು ಬಾರಿ ಹಾಗೆ ಬೂದಿ ಮುಸುಕಿದ ಕೆಂಡ, ಇದರಲ್ಲಿ ಕೆಂಡ ಉಂಟು ಅಂತ ಹೇಳಿದ್ರೆ ಯಾರಿಗೆ ಗೊತ್ತಾಗ್ತದೆ?
ಪೂಜ್ಯರೇ, ಹೌದು, ಕೆದಕಿದಾಗ ಮಾತ್ರ ಗೊತ್ತಾಗ್ತದೆ.
ಗಾಳಿ ಊದಬೇಕಾಗ್ತದೆ.
ಹೌದು
ಬೂದಿ ಸರಿದಾಗ ಕೆಂಡ ಪ್ರಜ್ವಲಿಸ್ತದೆ.
ಹೌದು,
ಮೋಡ ಮುಸುಕಿದ ಮಾರ್ತಾಂಡ ಕತ್ತಲಾಗಿ ಹೋಯ್ತು ಅಂತ ತಿಳಿದ್ರೆ ಆಗ್ತದ?
ಸೂರ್ಯ ಇಲ್ಲ ಅಂತ ಹೇಳಿದ್ರು ಆಗುದಿಲ್ಲ
ಆ ಮೋಡ ತಾತ್ಕಾಲಿಕ ಮಾತ್ರ.
ಅಷ್ಟೇ.
ಮೋಡ ಸರಿಯುವವರೆಗೆ ಕಾಯಬೇಕಾಗ್ತದೆ.
ಹಾ
ನೀವಿನ್ನು ಮೋಡದ ಮರೆಯಲ್ಲಿರಬೇಕಾದ ಪರಿಸ್ಥಿತಿ ಇಲ್ಲ. ಯಾಕೆ? ನೀವು ಪ್ರಭಾಕರಂತೆ ಪ್ರಜ್ವಲಿಸಬೇಕಾದ ಸಮಯ ಬಂದಿದೆ.
ಹಾ
ನಿಜವಾಗಿ ನಾ ಮಾಡುವ ಕಾರ್ಯಕ್ಕೂ ನಿಮ್ಮದ್ದಾದ ಸಹಾಯ ಎನ್ನುವುದು ಬೇಕಾಗಿದೆ. ಆದ್ರೆ ಒಂದು, ನೀವು ಮಾಡಿದ್ದು ಸರಿ ಅನ್ನುವುದನ್ನು ಮನೆಯವರು ಒಪ್ಕೊಳ್ಬೇಕು ಅಂತಾದ್ರೆ ಕೊನೆಯ ದಿವಸ ನಾವು ದೇವಸ್ಥಾನದಲ್ಲಿ ಮಾತಾಡಿದ ವಿಚಾರವನ್ನ ನೀವು ಇವರಿಗೆ ತಿಳಿಸಬೇಕು.
ಹಾ ಬಾಯ್ ಬಿಡಿ. ಹಾ ಆಯ್ತು.
ನಾನಿನ್ನು
ವಿಜಯ, ತಪ್ಪಾಗಿ ಹೋಯಿತು ನನ್ನದು. ನೀನೇನು ಎನ್ನುವುದನ್ನು ನಾನು ಅರ್ಥವಿಸಿಕೊಳ್ಳದೆ ಹೋದೆ. ಕೆಟ್ಟ ಬುದ್ಧಿಗೆ ಮನ ಮಾಡಿ ನಿನ್ನನ್ನು ಮನೆ ಬಿಟ್ಟು ಆಚೆ ನೂಕುವಂತ ಪ್ರಯತ್ನ ಮಾಡಿಬಿಟ್ಟೆ. ನನ್ನನ್ನು ಕ್ಷಮಿಸಿಬಿಡು. ಏನಾಗಿದೆ ಎನ್ನುವುದನ್ನು ಹೇಳು.
ಏನಾಗಿದೆ? ಕ್ಷಮಿಸುವಂತಹ ತಪ್ಪು ನೀನೇನು ಮಾಡಲಿಲ್ಲ. ನಿನ್ನ ಹೆಂಡತಿಯ ಕುರಿತಾಗಿ ತಪ್ಪಾಡಿದೆ ಎನ್ನುವ ಕಾರಣಕ್ಕಾಗಿ ನನ್ನ ಮೇಲೆ ಮಿಂಚಿಕೊಂಡು ಬಿಟ್ಟರೆ ಮತ್ತೆ ನನ್ನ ಮೇಲೆ ವೈರ ಏನಿದೆ ನಿನಗೆ ಗೆಳೆಯ?
ಹ್ಮ್ ಹಾ
ಈಗ ಸತ್ಯ ಏನು ಅಂತ ನಿನಗೆ ಬೇಕು.
ಹೌದು.
ನಾನು ಆರಂಭದಲ್ಲಿ ಬಂದ ಕೆಲವು ದಿನ ಇದ್ನಲ್ಲ, ರಾತ್ರಿಯ ಕಾಲದಲ್ಲಿ ಮಹಡಿಯ ಮೇಲೆ ನಾನು ಹೋಗಿ ಬಂದವನು.
ಹ್ಮ್ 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 ಓಹೋ.
ಯಾರೇನು ಹೇಳಿದ್ರು ನನ್ನ ಗಮನಕ್ಕೆ ಏನು ಬರಲಿಲ್ಲ.
ಹಾ
ಹಾಗಾಗಿಯೇ ನಿಶ್ಚಿಂತೆಯಿಂದ ಹಿಂತಿರುಗಿ ಹೋದೆ.
ಸರಿ.
ಮತ್ತೆ ನೀನು ಅವಸರದ ಕರೆ ಕೊಟ್ಟು ನೋಡು, ಆಗ ಬಂದಲ್ಲ.
ಹೌದು. ಹಾ
ಹಾಗೆ ಒಂದೊಂದೇ ಒಂದೊಂದೇ ದುರಂತಗಳು ನನ್ನ ಕಣ್ಣು ಮುಂದೆ ಬಂತು.
ಹ್ಮ್
ಈ ದುರಂತಗಳಿಗೆ ಮೂಲ ಯಾರು?
ಹ್ಮ್
ಅನೇಕರನ್ನು ಬಾಧಿಸುತ್ತಿರುವ ಪ್ರಶ್ನೆ.
ಹೌದು.
ಪಂಚಮಿಯೋ ಮತ್ತೊಬ್ಬಳು?
ಹ್ಮ್ ಹ್ಮ್ ಹಾ ಹ್ಮ್
ಉತ್ತರ ಇಲ್ಲ. ಈಗ ಹೇಳ್ತೇನೆ ಕೇಳು, ದುರಂತದ ಮೂಲವೇ ನಿನ್ನೆ.
ನನ್ನ ಹೆಂಡತಿ ತ್ರಿವೇಣಿ,
ಯಾರಿಗೂ ಗೊತ್ತಿಲ್ಲ, ಅವಳಿಗೂ ಅದು ಗೊತ್ತಿಲ್ಲ.
ಅವಳಿಗೂ ಗೊತ್ತಿಲ್ಲ.
ಎಲ್ಲಿಂದ ಪ್ರಾರಂಭವಾಯಿತು?
ಹ್ಮ್ ಹಾ
ಒಂದು ದಿನ ನಾನು ನೀನು ಇಬ್ಬರು ಮನೆಯವರ ಹಿರಿಯರು ಯಾರು ಇಲ್ಲವಾದ ಸಂದರ್ಭದಲ್ಲಿ ಒಂಟಿಯಾಗಿ ಮನೆಯ ಮೆಟ್ಟಿಲನ್ನೇರಿ ಮಹಡಿಯ ಕೊನೆಯ ಆ ಕೋಣೆಯನ್ನು ಹೋದಳು.
ಹ್ಮ್ ಹಾ ಹ್ಮ್ ಹ್ಮ್ ಸರಿ.
ಅಲ್ಲಿರಬಹುದಾದಂತಹ ಸೌಂದರ್ಯಕ್ಕೆ ಬೆರಗಾಗಿ ಹೋದಳು.
ಹಾ
ನಾಗವಲ್ಲಿಯ ಭಾವಚಿತ್ರವನ್ನು ಕಂಡು
ಹ್ಮ್ ಹ್ಮ್ ಹಾ
ತನ್ಮಯತೆಯಾಗಿ ಅವಳ ಅನುಕರಣೆ ಮಾಡಿದಳು.
ಓಹೋ.
ತಾನೇ ನಾಗವಲ್ಲಿ ಎಂದು ಕಲ್ಪಿಸಿದಳು.
ಹ್ಮ್
ಹಾಗೆ ಕಲ್ಪಿಸಿಕೊಂಡಾಗ ಮೊದಲೇ ಮಾನಸಿಕ ದೌರ್ಬಲ್ಯವುಳ್ಳ ಅವಳು ನಾಗವಲ್ಲಿ ಆಗ್ತಾ ಹೋದ್ಲು, ನಾಗವಲ್ಲಿ ಆಗ್ತಾ ಹೋದ್ಲು, ಅವಳೇ ನಾಗವಲ್ಲಿ ಆಗೋದು.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಆಮೇಲೆ
ಗೊತ್ತಿಲ್ಲಲ್ಲ?
ಇಲ್ಲ.
ಅವಳಿಗೂ ಗೊತ್ತಿಲ್ಲ.
ಹಾ
ಈಗ ನಿನಗೆ ಗೊತ್ತಾಗಬೇಕು ಅಂತಾದರೆ ಇನ್ನೊಂದು ಕೆಲಸ ಮಾಡ್ತೇನೆ ಹೇಳು.
ಹಾ ಏನು?
ನಾಳೆ ಶುಕ್ರವಾರ ಅಲ್ಲ, ದುರ್ಗಾಷ್ಟಮಿ ಅಲ್ಲ?
ಹೌದು ಹೌದು.
ನಿನ್ನ ಹೆಂಡತಿಯಲ್ಲಿ ಪಟ್ಟಣ ಕೊಟ್ಟಿದ್ದಾಳೆ ಯಾಕೆ?
ಗೊತ್ತಿಲ್ಲ.
ಒಡವೆ ತರಲಿಕ್ಕೆ ಮದುವೆಗೆ ಆಭರಣ ಬೇಡವಾ ಅಲ್ವಾ?
ಆಹಾ, ಹೌದು. ಹಾ,
ನನ್ನನ್ನು ಬರಲಿಕ್ಕೆ.
ನಿನ್ನ ಹಾ ಹಾ ಯಾಕೋ
ಹೌದು. ಜೊತೆಗೆ ಗಂಡನಾದ ನಿನ್ನನ್ನು ಬಿಟ್ಟು ನನ್ನನ್ನು ಬರಲಿಕ್ಕೆ ಹೇಳ್ತಾಳೆ.
ಆ ನಿನ್ನನ್ನೇ ಯಾಕೆ ಬರ್ಲಿಕ್ಕೆ ಹೇಳಿದ್ಲು?
ಬೇಡ, ಆ ವಿಷಯ ಖಂಡಿತ ಬೇಡ.
ಹ್ಮ್ ಹಾ,
ಒಂದು ಕೆಲಸ ಮಾಡು,
ಏನು?
ಅವಳೊಂದಿಗೆ ಅವಳು ನನ್ನೊಂದಿಗೆ ಬರುವುದನ್ನು ಅವಳ ಗಂಡನಾಗಿ ನಿನಗೆ ನಿಲ್ಲಿಸುವ ಹಕ್ಕುಂಟಲ್ಲ, ಅದನ್ನು ಪ್ರಯತ್ನ ಮಾಡಿ ನೋಡು, ಗೊತ್ತಾಗ್ತದೆ.
ಹ್ಮ್ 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 ಅದು ಉಂಟು. ಮಾಡಿದ್ರೆ ಸರಿ.